ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯ ಮೇಲೆ ಹಲ್ಲೆ. ಕರ್ತವ್ಯದ ಅವಧಿಯಲ್ಲಿ ಜೀವ ಬೆದರಿಕೆ ಒಡ್ಡಿ ಮಾರಣಾಂತಿಕ ಹಲ್ಲೆ. ಹಲ್ಲೆ ಖಂಡಿಸಿ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ. ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಗ್ರಾಮ ಪಂಚಾಯಿತಿಗಳಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಎಲ್ಲ ವೃಂದಗಳ ನೌಕರರು ಹಾಗೂ ಅಧಿಕಾರಿಗಳ ಸಂಘಗಳ ಸಹಯೋಗದಲ್ಲಿ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ. ಹೌದು ವೀಕ್ಷಕರೇ, ಬೆಳಗಾವಿ ಜಿಲ್ಲೆಯ ಯರಗಟ್ಟಿ ತಾಲೂಕಿನ ಮಡುಮಗೇರಿ ಗ್ರಾಮ ಪಂಚಾಯಿತಿ ಜಯಗೌಡ ಪಾಟೀಲ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯ ಮೇಲೆ ಕರ್ತವ್ಯದ ಅವಧಿಯಲ್ಲಿ ಜೀವ ಬೆದರಿಕೆ ಒಡ್ಡಿ ಮಾರಣಾಂತಿಕವಾಗಿ ಹಲ್ಲೆ ಮಾಡಿರುವುದನ್ನು ಖಂಡಿಸಿ ಬೆಳಗಾವಿ ಜಿಲ್ಲಾಧಿಕಾರಿಗಳ ಕಚೇರಿ ಆವರಣದಲ್ಲಿ ಜಿಲ್ಲಾ ಮಟ್ಟದ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ ಹಮ್ಮಿಕೊಳ್ಳಲಾಗಿದೆ.
ನಮ್ಮ ಜೊತೆಯಲ್ಲಿದ್ದು ನಮಗೆ ಸ್ಫೂರ್ತಿಯನ್ನು ತಂದುಕೊಟ್ಟಿರುವ ನಮ್ಮ ಮಾನ್ಯ ಜಿಲ್ಲಾಧ್ಯಕ್ಷರಾದ ಬಸವರಾಜ ರಾಯಗೋಡ್ ಸರ್ ಅವರಿಗೆ ನಮ್ಮ ಎಲ್ಲ ಅಧಿಕಾರಿ ಬಂಧುಗಳ ಪರವಾಗಿ ಮತ್ತೊಮ್ಮೆ ಆರ್ ಡಿ ಪಿ ಆರ್ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಮೊನ್ನೆ ನಮ್ಮ ಶ್ರೀ ಜಯಗೌಡ ಪಾಟೀಲ್ ಅವರ ಮೇಲೆ ನಡೆದಂತ ಹಲ್ಲೆಯನ್ನ ಖಂಡಿಸಿ ಧರಣಿ ಸತ್ಯಾಗ್ರಹನ ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿ ಆವರಣದ ಮುಂದೆ ನಾವೆಲ್ಲ ಹಮ್ಮಿಕೊಂಡಿದ್ದೀವಿ. ಏನು ಹಲ್ಲೆ ಮಾಡಿದಲ್ಲಂತ ಹಲ್ಲೆಕೋರರನ್ನ ತಕ್ಷಣವೇ ಅವರನ್ನ ಬಂಧಿಸಿ ಅವರನ್ನ ಗುಂಡಾ ಕಾಯ್ದೆ ಅಡಿಯಲ್ಲಿ ಶಿಕ್ಷೆಯನ್ನು ಗು- ಗುರಿಪಡಿಸಬೇಕಂತ ನಾವು ತಮ್ಮ ಮೂಲಕ ನಾನು ಈ ಒಂದು ವಿಷಯನ ತಮಗೆ ತರ್ತೀನಿ ನಾವು.
ಸರ್, ಈಗ ಈಗಾಗಲೇ ಎಷ್ಟು
ಅದು ಅವರಿಗೆ ಗೊತ್ತು ಸರ. ನಾವು ಬಹಳ ಸಾರಿ ನಾವು ನಮ್ಮ ಆತ್ಮೀಯ ನಮ್ಮ ಪಿ ಡಿ ಒ ಸ್ನೇಹಿತರು ಹೋಗಿ ಕೇಳಿದಾಗ ನಾವು ಅವತ್ತೇ ಬಿಟ್ಟಿದೀವಿ ಅನ್ನೋ ಒಂದು ಲೆಕ್ಕದಲ್ಲಿ ಅವರು ಮಾತಾಡಿದ್ದಾರೆ. ಅದಕ್ಕಾಗಿ ಅವರೇ ಸ್ಪಷ್ಟನೆಯನ್ನು ಕೊಡ್ಬೇಕೀಗ. ಅರೆಸ್ಟ್ ಮಾಡಿದ್ದನ್ನು ಅವರೇ ಸ್ಪಷ್ಟನೆ ನೀಡಬೇಕು, ಯಾಕೆ ಅವರನ್ನ ಬೇಗ ಬಿಟ್ರು ಅನ್ನೋದನ್ನು ಅವರೇ ನೀಡ್ಬೇಕ್ರಿ.
ಈಗ ಈಗಾಗಲೇ
ಯಾ- ಏಕೆ ಅಂದ್ರೆ ಮೊದಲನೇದಾಗಿ ನಮ್ಮ ಆರ್ ಡಿ ಪಿ ಆರ್ ಅಧಿಕಾರಿ ಮತ್ತು ಸಿಬ್ಬಂದಿಗಳಿಗೆ ರಕ್ಷಣೆನೇ ಕೊಡ್ತಾ ಇಲ್ಲ, ಯಾವುದೇ ರೀತಿಯ ಕ್ರಮ ವಹಿಸ್ತಾ ಇಲ್ಲ. ಅದಕ್ಕೆ ಅದು ಪದೇ ಪದೇ ಮರುಕಳಿಸ್ತಾ ಇದೆ. ಏನೂ ಆಗಲ್ಲ, ಇವ್ರನ್ನ ಒಂದು ಪಂಚಾಯತಿಯಲ್ಲಿ ಇವ್ರನ್ನ ಯಾರು ಬೇಕಾದ್ರೂ ಬಡದ್ರು ಏನಾಗಲ್ಲ, ಒಂದಿನ ಹೋಗ್ತಾ ಸ್ಟೇಷನ್ಗೆ ಹೋಗುತ್ತಾರೆ, ಎಫ್ I R ಮಾಡ್ತಾರೆ ಇವರು, ಆಮೇಲೆ ಬಿಟ್ಬಿಡ್ತಾರೆ ಅನ್ನೋದು ಆ ಒಂದು ಧೈರ್ಯ ಆ ಒಂದು ದುಷ್ಕರ್ಮಿಗಳಿಗೆ ಹೋಗ್ತಾ ಇದೆ. ಆ ಮೆಸೇಜ್ ಇಂದ ಈ ರೀತಿ ಮತ್ತೆ ಮತ್ತೆ ಪದೇ ಪದೇ ಆಗ್ತಾ ಇದಾವೆ.
ಈಗ ನಿಮ್ಮ ಜಿಲ್ಲಾಧಿಕಾರಿಗಳು ಅಂದ್ರೆ ಜಿಲ್ಲಾ ಪಂಚಾಯತಿ ಅಧಿಕಾರಿಗಳು ಆ ತಮಗೆ ರಕ್ಷಣೆ ಕೊಡ್ತಾ ಇಲ್ವಾ ಅಥವಾ ಹೆಂಗೆ ಅಂತ?
ಈ ಹಿಂದೆ ನಮ್ಮ ನಾಗಪ್ಪ ಕೊಡ್ಲಿಯವರು ಕಾರ್ಯದರ್ಶಿಯವರ ಮೇಲೆ ಏನು ಹಲ್ಲೆ ಆಗಿತ್ತಲ್ಲ, ಆ ಟೈಮಲ್ಲಿ ಅವ್ರು ಹೇಳಿದ್ರು ಸಾಹೇಬ್ರು, ಈ ಹಿಂದೆ ಮುನ್ನೆ ಮುಂದೆ ಯಾವುದೇ ರೀತಿ ನಮ್ಮ ಆರ್ ಡಿ ಪಿ ಆರ್ ನೌಕರರ ಮೇಲೆ ಈ ರೀತಿ ಹಲ್ಲೆ ಆಗದಂತೆ ನಾವೆಲ್ಲ ಕ್ರಮ ವಹಿಸ್ತೀವಿ ಅಂತ ಹೇಳಿದ್ರು. ಬಟ್ ಈಗೇನಾಗಿದೆ ಅಂದ್ರೆ ಮತ್ತೆ ಅದು ಆ ಬೆಳೆದು ನಿಂತಿದೆ. ಅದಕ್ಕಾಗಿ ದಯವಿಟ್ಟು ಮಾನ್ಯ ಜಿಲ್ಲಾಧಿಕಾರಿಗಳನ್ನ ಮತ್ತೊಮ್ಮೆ ನಾವು ಈ ಧರಣಿ ಸತ್ಯಾಗ್ರಹದ ಮೂಲಕ ಬೇಡಿಕೊಳ್ಳೋದೇನೆಂದ್ರೆ, ಈ ರೀತಿ ಭಯದ ವಾತಾವರಣ ಏನು ಸೃಷ್ಟಿಯಾಗಿದೆ ನಮ್ಮ ಜಿಲ್ಲೆಯಲ್ಲಿ, ಈ ನಮ್ಮ ಆರ್ ಡಿ ಪಿ ಆರ್ ಅಧಿಕಾರಿ ಮತ್ತು ನೌಕರರಿಗೆ ಏನು ಕೆಲಸ ಮಾಡೋದಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ, ಅದನ್ನ ಸರಳೀಕರಣಗೊಳಿಸ್ಬೇಕಂದ್ರೆ ನಮಗೆ ಸೂಕ್ತ ರಕ್ಷಣೆ ಬೇಕು. ಅದಕ್ಕಾಗಿ ಒಂದು ರಕ್ಷಣಾ ಕಾಯ್ದೆ ಪ್ರತ್ಯೇಕವಾಗಿ ಬೇಕು. ಅದಕ್ಕಾಗಿ ಮಾನ್ಯ ಜಿಲ್ಲಾಧಿಕಾರಿಗಳು ಅದನ್ನ ಕ್ರಮ ಕೈಗೊಳ್ಬೇಕಂತೇಳಿ ನಾವು ಕೇಳ್ಕೊತೀವಿ.
ಸರ್, ಇವಾಗ ನೀವು ಅಧ್ಯಕ್ಷ.
ಈಗ ಈಗ
ನಾವು ಘೋಷಣೆ ಕೊಡ್ತಾ ಹೋಗ್ತಾ ಇರೋದು, ನಮ್ಮ ಏನು ಜಯಗೌಡ ಪಾಟೀಲ್ ಅವರ ಮೇಲೆ ಏನು ಹಲ್ಲೆ ಆಗಿತ್ತಲ್ಲ, ಆ ಪ್ರಕರಣವನ್ನ ನಿರ್ವಹಿಸಲು ವಿಫಲರಾಗಿದ್ದಾರೆ. ಯಾಕಂದ್ರೆ ಒಬ್ಬ ಸರ್ಕಾರಿ ನೌಕರಿ, ಗ್ರಾಮ ಮಟ್ಟದ ಒಬ್ಬ ಅಧಿಕಾರಿ ಮೇಲೆ ಹಲ್ಲೆ ಆದಾಗ ತಕ್ಷಣವೇ ಅವರನ್ನ ಬಂಧಿಸಬೇಕಿತ್ತು. ಆದ್ರೆ ಆರನೇ ತಾರೀಕು ನಾವು ಎಫ್ ಐ ಆರ್ ಮಾಡಿದೀವಿ. ಎರಡು ದಿನಗಳ ನಂತರ ಅವರಿಗೆ ಪ್ರತಿ ಪ್ರತಿ ಇವರಿಗೆ ಆರೋಪಿಗಳಿಗೆ ಏನ್ ಮಾಡ್ತಾರೆ, ಬೇರೆ ಪ್ರಕರಣವನ್ನ ದಾಖಲು ಮಾಡಲು ಸಹಾಯ ಮಾಡ್ತಾರೆ. ಇದರಿಂದ ನಮ್ಮ ಆರ್ ಡಿ ಪಿ ಆರ್ ನೌಕರು ಯಾವ ರೀತಿ ಕೆಲಸ ಮಾಡ್ಬೇಕು ನಾವು? ಹೀಗೆ ಪ್ರ- ಒಂದು ಫಾಲ್ಸ್ ಬ್ಲಾಕ್ ಮೇಲ್ ಕೇಸ್ಗಳನ್ನ ನಮ್ಮ ನೌಕರ ಮೇಲೆನೆ ಹಲ್ಲೆ ಮಾಡಿ ಮತ್ತೆ ಅವ್ರ ಮೇಲೆನೆ ಕೇಸ್ ಮಾಡೋದ್ರಿಂದ ನಾವು ಯಾವ ರೀತಿ ಕೆಲಸ ಮಾಡೋದು? ಇದು ತುಂಬಾ ನಮ್ಗೆ ನೋವುಂಟು ಮಾಡಿದೆ. ಈ ರೀತಿ ಹಿಂಗೆ ಆದ್ರೆ ನಾವು ಸಾರ್ವಜನಿಕರಿಗೆ ಸರಿಯಾಗಿ ಕೆಲಸ ಮಾಡ ಸೇವೆ ಸೇವೆ ಮಾಡಕ್ಕೆ ನಮ್ಗೆ ಅವಕಾಶ ಸಿಗದಂತಾಗತ್ತೆ.
ನಿಮ್ಮ ಹೆಸರು? ನಿಮ್ಮ ಹೆಸರು?
ನಮ್ಮ ಹೆಸರು ಆನಂದ್ ಹೊಳೆನ್ನವರು, ಪಿ ಡಿ ಒ ಸಂಘದ ಜಿಲ್ಲಾಧ್ಯಕ್ಷ ಮತ್ತು ಬಿ ಗ್ರೇಡ್ ಸಂಘದ ರಾಜ್ಯ ಸಂಘಟನಾ ಕಾರ್ಯದರ್ಶಿ.